ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ವಿಶ್ವ ಪರಿಸರ ದಿನದ ಜಾಗೃತಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ಹಾಗೂ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷರಾದ ಕುರುಬೂರು ಶಾಂತಕುಮಾರ್ ಅವರು ಮಾತನಾಡುತ್ತಾ, ಮನುಷ್ಯನಿಗೆ ಆಹಾರ ಎಷ್ಟು ಮುಖ್ಯವೋ ಪರಿಸರವೂ ಅಷ್ಟೇ ಮುಖ್ಯವಾಗಿದೆ. ಜನಸಂಖ್ಯೆ ಏರಿಕೆಗೆ ಅನುಗುಣವಾಗಿ ಪರಿಸರ ಬೆಳೆಯುತ್ತಿಲ್ಲದ ಕಾರಣ ಅರಣ್ಯ ಪ್ರದೇಶ ಕಡಿಮೆಯಾಗುತ್ತಿದೆ, ಹವಾಮಾನ ವೈಪರೀತ್ಯವಾಗುತ್ತಿದೆ. ಶಿಕ್ಷಣ ಸಂಸ್ಥೆಗಳಲ್ಲಿ ಮಕ್ಕಳಿಗೆ ಪರಿಸರದ ಬಗ್ಗೆ ಕಾಳಜಿ, ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಪರಿಸರ ಸಂರಕ್ಷಣೆಯ ಮಹತ್ವದ ಬಗ್ಗೆ ಜನಜಾಗೃತಿ ಮೂಡಿಸಬೇಕು. ಪರಿಸರ ಸಂಪತ್ತು ನಾಶವಾಗುತ್ತಿರುವ ಹಿನ್ನೆಲೆಯಲ್ಲಿ ಉಷ್ಣಾಂಶ ಏರಿಕೆಯಾಗುತ್ತಿದೆ, ಮಳೆ ಮಾರುತ ಬದಲಾಗುತ್ತಿದೆ, ಅಂತರ್ಜಲ ಕುಗ್ಗುತ್ತಿದೆ. ಇದು ಕೃಷಿ ಕ್ಷೇತ್ರದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತಿದೆ. ಅದಕ್ಕಾಗಿ ರೈತರು ಜಾಗೃತರಾಗಿ ಪರಿಸರ ಸಂರಕ್ಷಿಸಲು ಮುಂದಾಗಬೇಕು ಎಂದು ತಿಳಿಸಿದರು.
ಹಸಿರೇ ಹಸಿರೇ.
ವಿಡಿಯೋನು ಮಾಡಿ, ವಿಡಿಯೋ ಫೋಟೋ ಎರಡು. ಒಂದು ನಿಮಿಷ, ನಾನು ಹಂಗೆ.
ಗಿಡ ನೆಡಿ, ಕಾಡನ್ನು ಬೆಳೆಸಿ, ಗಿಡ ನೆಡಿ.
ಏನ್ ಡಾಕ್ಟ್ರೆ ನೀವೆಲ್ಲ ಆ ಥರ ಹೇಳೋದಿದ್ರೆ ಇಡೀ ಸಮಾಜದಲ್ಲಿ ಎಲ್ಲ ಅದೇ ಮಾಡ್ಬೋದಾಯ್ತಲ್ಲ, ಡಾಕ್ಟರ್ಗಳು ಯಾಕೆ ಬೇಕಾಯ್ತು, ವೈದ್ಯರು ಯಾಕೆ ಬೇಕಾಯ್ತು ಅಂತ ನಾನು ಗೇಲಿ ಮಾಡ್ತಾ ಜೊತೆ. ಮೊನ್ನೆ ಅವ್ರಿಗೆ ಪದ್ಮಶ್ರೀ ಪ್ರಶಸ್ತಿ ಕೊಟ್ಟರು. ನಾನು ಚರ್ಚೆ ಮಾಡಿ ಎಂಟತ್ತು ವರ್ಷ ಆಗಿತ್ತು. ಅದರ ಅನುಭವ ನನಗಾಗಿದೆ, ಸ್ವತಃ ನನಗಾಗಿದೆ. ನಾನು ಗೇಲಿ ಮಾಡ್ತಿದ್ದೆ, ಕೊರಲ, ಊದ್ಲು, ರಾಗಿ ಇವೆಲ್ಲ ಯಾರು ತಿಂತಾರೆ? ಹಿಂದಿನ ಕಾಲದಲ್ಲಿ ನಾವು ತಿಂತ ಚಿಕ್ಕ ಹುಡುಗರಾಗಿದ್ದಾಗ ಈಗ ಯಾರು ತಿಂತಾರೆ ಅಂತ ನಗ್ತಾ ಇದ್ದೆ. ಇಬ್ರು ಪ್ರೊಫೆಸರ್ಗಳು ಕಾರಣ, ಅವರು ನನ್ನ ರೀತಿಯಾಗಿ ಸೇರಿ ಆರೋಗ್ಯದಲ್ಲಿ ಬದಲಾವಣೆಯನ್ನು ಕಂಡಿದ್ದ ಹಿನ್ನೆಲೆಯಲ್ಲಿ ಬಹಳ ಒಳ್ಳೆ ರೀತಿ ಸೇರಿ ಸರ್ ಅಂತ ಹೇಳಿದ್ರು. ಅವರಿಂದ ನಾನು ಸೇರಿದೆ, ನನಗೂ ಕೂಡ ಅನುಕೂಲ ಆಗಿದೆ. ಅಂದ್ರೆ ಇದೆಲ್ಲ ಯಾಕೆ ಹೇಳ್ತಾ ಇದ್ದರೆ, ಆಹಾರ ತಿನ್ನುವಂತ ಆಹಾರ ಆರೋಗ್ಯ ಕಾಪಾಡಲಿಕ್ಕೆ ಬಹಳ ಸಹಕಾರಿ ಆಗ್ತದೆ. ಮತ್ತೆ ಅದ್ರ ಜೊತೆಗೆ ನಮ್ಮ ಪರಿಸರ ಕೂಡ ಬಹಳ ಮುಖ್ಯವಾಗ್ತದೆ. ನಾನು ಮೊನ್ನೆ I A S ನಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಪ್ರೊಫೆಸರ್ನ ಬೆಂಗಳೂರು ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಕಾರ್ಯಕ್ರಮ ಕರೆದಿದ್ದೆ. ಅವರು ಪರಿಸರದ ಬಗ್ಗೆ ತುಂಬಾ ವಿಚಾರಗಳನ್ನ ಹೇಳಿದ್ರು. ನಾವೆಷ್ಟು ಮೂರ್ಖರಾಗಿದ್ದೀವಿ, ನಾವೆಷ್ಟು ಸಮಾಜನ ದಿಕ್ತಪ್ಪಿಸ್ತಾ ಇದ್ದೀವಿ, ಇದನ್ನು ಜನಜಾಗೃತಿ ಮೂಡಿಸ್ಬೇಕು, ರೈತ ಜಾಗೃತಿ ಮೂಡಿಸ್ಬೇಕು ಅಂತ ಹೇಳಿ ನಮಗೂ ಕೂಡ ಜ್ಞಾನೋದಯ ಆಯಿತು. ನಾವು ಹಿಂದಿನ ಕಾಲದಲ್ಲಿ ಕೆರೆ ಕಟ್ಟೆಗಳಲ್ಲಿ ಮೆಕ್ಕಲು ಮಣ್ಣನ್ನ ತಗೊಂಡೋಗಿ ಜಮೀನಿಗೆ ಹಾಕೋತಿದ್ವಿ. ಈಗ ಯಾವ ರೈತರು ಮಾಡ್ತಾ ಇಲ್ಲ. ಕಾಲುವೆಗಳಲ್ಲಿ ಮೆಕ್ಕಲು ಮಣ್ಣು ತಗೊಂಡು ಹೋಗ್ತಾ ಇದ್ವಿ. ಒಳ್ಳೆ ಗೊಬ್ಬರ, ಒಳ್ಳೆ ಪೌಷ್ಟಿಕ ಇರ್ತಕ್ಕಂಥ ಗೊಬ್ಬರವನ್ನ ಬಿಟ್ಟು ಹಣ ಕೊಟ್ಟು ಗೊಬ್ಬರವನ್ನು ತಗೊಂಡೋಗಿ ಬೆಳೆ ಬೆಳೀತಾ ಇದ್ದೀವಿ. ತುಂಬಾ ಕೆಟ್ಟ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಅರಣ್ಯದ ಅಧಿಕಾರಿ ಡಿ ಎಫ್ ಅವರು ಹೇಳಿದ್ರು, ಮೂವತ್ತ್ ಮೂರು ಪರ್ಸೆಂಟ್ ಇರಬೇಕಾದಂತ ಅರಣ್ಯ ಇಪ್ಪತ್ಮೂರು ಪರ್ಸೆಂಟ್ ಇಳಿಕೆಯಾಗಿದೆ. ಇದು ಬಹಳ ದೇಶದ ದುರ್ದೈವ. ನೂರ ನಲವತ್ತು ಕೋಟಿ ಜನಸಂಖ್ಯೆ ನಮ್ಮ ದೇಶದಲ್ಲಿ ಏರಿಕೆಯಾಗಿದೆ. ಜನಸಂಖ್ಯೆ ಏರಿಕೆಯಾಗುವ ಮಟ್ಟದಲ್ಲಿ ಪರಿಸರ ಕೂಡ ಏರಿಕೆಯಾದರೆ ಮಾತ್ರ ಸಮತೋಲನ ಕಾಪಾಡಲಿಕ್ಕೆ ಸಾಧ್ಯ. ಇಲ್ಲ ಅಂತ ಹೇಳಿದ್ರೆ ಹವಾಮಾನದಲ್ಲಿ ವೈಪರೀತ್ಯಗಳಾಗಿ ಬದಲಾವಣೆಗಳನ್ನು ನಾವು ಕಾಣಬೇಕಾಗ್ತಾ ಇದೆ. ನಾನು ದುಬೈಗೆ ಹೋಗಿದ್ದೆ ಕಳೆದ ಎರಡು ಮೂರು ತಿಂಗಳಿಂದ. ಅಲ್ಲಿ ವರ್ಷ ಪೂರ್ತಿ ಮಳೆನೇ ಬರೋದಿಲ್ವಂತೆ. ಒಂದ್ ದಿವಸ ಎರಡು ದಿವಸ ಮಳೆ ಬರ್ತದೆ, ಅದು ಪ್ರಕೃತಿ ನ್ಯಾಚುರಲ್ ಆಗಿ ಅವರೇ ಮಳೆ ಊಹಿಸ್ತಾರಂತೆ ಅನ್ನುವಂಥ ಮಾತನ್ನ ಕೇಳ್ತಾ ಇದ್ದೆ. ಅಲ್ಲಿ ಬಂದ ಎರಡು ತಿಂಗಳಲ್ಲಿ ಮೊನ್ನೆ ದುಬೈನಲ್ಲಿ ಭಾರಿ ಅನಾಹುತ ಆಗಿ ಭಾರಿ ಮಳೆಯಾಗಿ ಅಲ್ಲಿ ಐವತ್ತು ವರ್ಷದಿಂದ ಮಳೆನೇ ಬಂದಿರಲ್ವಂತೆ, ಅಂತ ಮಳೆ ಬಂದು ಭಾರಿ ಅನಾಹುತ ಮಾಡ್ಬಿಡ್ತು. ಅದೇ ರೀತಿ ಕೇರಳದಲ್ಲಿ ಕಳೆದ ನಾಲ್ಕು ವರ್ಷಗಳ ಹಿಂದೆ ಮಾಡ್ತು. ಈ ರೀತಿ ಹವಾಮಾನದಲ್ಲಿ ವೈಪರೀತ್ಯಗಳಾಗ್ತವೆ. ಇದು ನಾವು ಯಾವತ್ತೂ ಕೂಡ ಪರಿಸರವನ್ನು ಕಾಪಾಡದೇ ಇದ್ರೆ ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ, ಹವಾಮಾನ ವೈಪರೀತ್ಯಗಳನ್ನು ನಾವು ಎದುರಿಸಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ರಾಜಕಾರಣಿಗಳು ಕೆಲಸ ಮಾಡೋದಿಲ್ಲ, ಅಧಿಕಾರಿಗಳು ಸಂಬಳಕ್ಕೋಸ್ಕರ ಕೆಲಸ ಮಾಡ್ತಾರೆ. ಅದರಲ್ಲಿ ಒಬ್ಬೊಬ್ಬರು ಒಳ್ಳೆಯವರು ಇರ್ತಾರೆ, ಇಲ್ಲ ಅಂತ ಹೇಳೋದಿಲ್ಲ. ತಮ್ಮಯ್ಯನವ್ರು ಹೇಳ್ದಂಗೆ ಒಳ್ಳೆ ಅಧಿಕಾರಿಗಳಿದ್ದಾರೆ, ಅವ್ರು ಮಾಡ್ಲಿಕ್ಕೆ ಬಿಡೋದಿಲ್ಲ. ಆದ್ರೂ ಕೂಡ ಸಮಾಜದ ಬದಲಾವಣೆಯನ್ನು ಬಯಸುವ, ಸಮಾಜದಲ್ಲಿ ಆಗ್ತಕ್ಕಂಥ ಅಂಕು ಡೊಂಕುಗಳನ್ನ ಕೇಳುವಂತ ನಾವು ಸಂಘಟನೆಯಲ್ಲಿರ್ತಕ್ಕಂಥ ಜನ ಈ ದಿಕ್ಕಿನಲ್ಲಿ ಆಲೋಚನೆ ಮಾಡದೇ ಇದ್ರೆ ನಮ್ಮ ಮುಂದಿನ ಪೀಳಿಗೆಗೆ ನಾವು ಒಳ್ಳೆ ಸಂಸ್ಕೃತಿಯನ್ನು ಕೊಟ್ಟು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ ಅರ್ಥ ಮಾಡಿಕೊಂಡು ಕಾರ್ಯಕ್ರಮವನ್ನು ನಾವು ಇವತ್ತು ಪರಿಸರ ದಿನದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮುಂದಿನ ವರ್ಷ ಎಲ್ಲ ತಾಲೂಕಿನಿಂದಲೂ ಕೂಡ ನಮ್ಮ ಸಂಘಟನೆಯ ಪದಾಧಿಕಾರಿಗಳು ಚಾಮರಾಜನಗರ, ಮೈಸೂರು ಜಿಲ್ಲೆಯಲ್ಲಿ ಎಲ್ಲ ತಾಲೂಕು ಮಟ್ಟದಲ್ಲಿ ಈ ರೀತಿಯ ಕಾರ್ಯಕ್ರಮಗಳನ್ನು ಮಾಡಬೇಕು. ಸಲಹೆಗಳನ್ನ ಕೊಡೋದಕ್ಕೂ ಬದಲಾಗಿ ಶಂಕರ್ ಸಲಹೆ ಕೊಟ್ಟರು, ಸಲಹೆ ಕೊಡೋದ್ರ ಬದಲಾಗಿ ನಾವೇ ಅದನ್ನು ಜಾಗೃತಿ ಮಾಡುವಂತ ಕಾರ್ಯಕ್ರಮಗಳನ್ನು ಮಾಡದೆ ತುಂಬಾ ಒಂದು ಪರಿಸರಕ್ಕೆ, ಸಮಾಜಕ್ಕೆ ಒಳ್ಳೆ ಸಂದೇಶವನ್ನ ಕೊಡಬಹುದು ಅನ್ನುವಂಥ ಮಾತನ್ನ ಕೂಡ ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾಕೆಂದ್ರೆ ಪರಶಿವಮೂರ್ತಿ ಕೇಳಿದಂಥ ವಿಚಾರ ಒಳ್ಳೇದಿದೆ, ಆದ್ರೆ ಅವ್ರ ಲೆವೆಲ್ನಲ್ಲಿ ಡಿ ಎಫ್ ಒ ಲೆವೆಲ್ ಆಗುವಂತ ಕೆಲಸ ಅಲ್ಲ. ಆದ್ರೆ ಮಿನಿಸ್ಟರ್ ಮುಂದೆ, ಸರ್ಕಾರದ ಮುಂದೆ ನಮ್ಮ ಸಂಘಟನೆಯಿಂದ ಪತ್ರ ಬರೆದು ಅದನ್ನ ಗಮನವನ್ನು ಸೆಳೆಯೋಣ. ಅದ್ರ ಬಗ್ಗೆನೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮವನ್ನು ಮಾಡೋಣ. ಮುಂದೆ ಸಂದರ್ಭ ಬಂದ್ರೆ ಮಿನಿಸ್ಟರ್ನೇ ಕರೆದು ಈ ರೀತಿಯ ಬೆಂಗಳೂರಿನಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಬಹಳ ಅರ್ಥಗರ್ಭಿತವಾದಂಥ ಮಾತನಾಡಿದ್ದೀವಿ. ಮತ್ತು ಮಕ್ಕಳನ್ನ ನಾವು ಯಾಕೆ ಸೇರಿಸ್